ನಮ್ಮಮ್ಮ ಅಲ್ಲಿ ಹುಲ್ಲು ಕೊಯ್ತೈತೆ. Hello guys, welcome back to my YouTube channel Rashmi Uppar YouTube channel. ಇವತ್ತೇನಪ್ಪ ಹಾಸ್ಟೆಲಲ್ಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದಾಳೆ ಅನ್ಕೊತ ಇದ್ದೀರಲ್ವಾ? ಎಸ್, ಇವತ್ತು ನನಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ಇವತ್ತಂತ ಅಲ್ಲ, ತ್ರೀ ಡೇಸಿಂದನೂ ಹುಷಾರಿಲ್ಲ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಡೈಲಿ ವ್ಲಾಗ್ ಮಾಡಿರಲಿಲ್ಲ, ಅದು ಬರೀ ಕಾಲೇಜಿಂದು ಹಾಸ್ಟೆಲಿಂದು ಅದೇ ತೋರಿಸ್ತಾ ಇದ್ದೆ. ಹುಷಾರಿಲ್ಲದ ಕಾರಣ ಇವತ್ತು ಕಾಲೇಜಿಗೆ ಹೋಗಿಲ್ಲ, ರಜಾ ಹಾಕಿದ್ದೀನಿ. ಆಬ್ವಿಯಸ್ಲಿ ಹುಷಾರಿಲ್ದಾಗ ರಜಾ ಹಾಕ್ರಿ, ಜಾಸ್ತಿ ರಜಾ ಹಾಕ್ಬೇಡ್ರಿ. ಹುಷಾರಿಲ್ದಾಗ ಆರೋಗ್ಯ ಇಂಪಾರ್ಟೆಂಟ್ ಮೇನ್ ಅಲ್ವಾ? ಆರೋಗ್ಯ ಇದ್ರೇ ನೀವು ನೆಕ್ಸ್ಟ್ ಎನರ್ಜಿಯಾಗಿ ಕಾಲೇಜಲ್ಲಿ ಕ್ಲಾಸ್ ಕೇಳೋಕ್ಕೆ ಸಾಧ್ಯ. ಓಕೆ, ಇವತ್ತಿನ ವ್ಲಾಗ್ ಡೈಲಿ ವ್ಲಾಗ್ ಆಗಿರುತ್ತೆ. ಅಂದರೆ ಕಾಮಿಡಿ ಏನೂ ಇರೋದಿಲ್ಲ. Why because ಕಾಲೇಜಿಗೆ ಹೋಗಿದ್ದಾರೆ ಆ್ಯಂಡ್ ನಾನು ಕೂಡ ಇವತ್ತು ಊರಿಗೆ ಹೋಗಬೇಕು. ಅಮ್ಮ ಫೋನ್ ಮಾಡಿದರು, ಹುಷಾರಿಲ್ಲ, ಹಾಸ್ಟೆಲಲ್ಲಿ ಏನಿದ್ದೆ ಏನು ಮಾಡ್ತೀಯಾ, ಮತ್ತು ಯಾರು ತೋರಿಸೋರಿಲ್ಲ, ಜಾಸ್ತಿ ಫೀವರ್ ಜಾಸ್ತಿ ಆದರೆ ಅಂತ. ಅದಕ್ಕೆ ಬಾ ಹಾಸ್ಪಿಟಲಿಗೆ ಕರ್ಕೊಂಡೋಗ್ತೀನಿ ಬಾ ಅಂತ ಹೇಳಿದರು. ಸೊ ಇವತ್ತು ಹೋಗಬೇಕು ಊರಿಗೆ. ಇಲ್ಲಿಂದ ತರ್ಟಿ ಕಿಲೋಮೀಟರ್ ಇದೆ, ನಮ್ಮ ಅಂದರೆ ಬಸ್ ಸ್ಟ್ಯಾಂಡಿಂದ ತರ್ಟಿ ಕಿಲೋಮೀಟರ್, ಇಲ್ಲಿಂದ ಮತ್ತೆ ಬಸ್ ಸ್ಟ್ಯಾಂಡಿಗೆ ಹೋಗಬೇಕು. No government bus, only private bus ನಮ್ಮೂರಿಗೆ ಇದ್ದಾವೆ. ಗೌರ್ಮೆಂಟ್ ಬಸ್ ಅಂದರೆ ಟೈಮ್ ಸರಿ ಗೈಸ್. ನಾವು ನಾವು ಹೋದಾಗ ಅವು ಇರಲ್ಲ, ಅವು ಬಂದಾಗ ನಾವಿರಲ್ಲ ಅನ್ನೋ ಗತಿ. ಬಸ್ಸಿಗೆ ನಾವು ಕಾಯ್ಬೇಕು ಅಬ್ವಿಯಸ್ಲಿ. ಇರಲಿ, ಆದರೂ ಟೈಮ್ ಸರಿ ಅಂತೂ ಹೋಗೋಕ್ಕಾಗಲ್ಲ. ಪ್ರೈವೇಟ್ ಬಸ್ ಇದ್ದೇ ಇರ್ತವೆ, ಪ್ರೈವೇಟ್ ಬಸ್ಸಿಗೆ ಹೋಗಬೇಕು. ಎರಡು ಗಂಟೆಗೆ ಬಸ್ ಇದೆ ಇಲ್ಲಿಂದ ಶಾಮನೂರಿಂದ ದಾವಣಗೆರೆ, ಅದು ದಾವಣಗೆರೆ ಬಸ್ ಸ್ಟ್ಯಾಂಡ್ಗೆ, ಮೈನ್ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು. ಮಾಡಿ ರೆಡಿಯಾಗಿ ಊರಿಗೆ ಹೋಗ್ಬೇಕು ಗೈಸ್. ಇವತ್ತಿನ ದಿನ ಏನೇನು ಹೇಗೆ ಇರುತ್ತೆ ನಿಮ್ಮನ್ನೆಲ್ಲ ನಮ್ಮ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಏನೋ ಒಂದು ತೋರಿಸ್ಬೇಕು. ಏನಪ್ಪ ಅಂತ ಅಂದರೆ ಮಿರರ್, ಇಷ್ಟು ಚೋಟ ಮಿರರ್ ಇವಾಗಿನ ಕಾಲದಲ್ಲಿ ಎಲ್ಲಿ ಸಿಗುತ್ತೆ, ಯಾರು ಜಾಸ್ತಿ ಇಟ್ಕೊತಾರೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಹಾಸ್ಟೆಲರ್ಸ್ ಯಾರ್ಯಾರು ನೋಡ್ತಿದ್ದೀರಾ, ಯಾರ್ಯಾರ ಹತ್ರ ಈ ಥರ ಇದೆ ಅಂತ ತಿಳಿಸಿ. ಆ್ಯಂಡ್ ಈ ಥರ ಇವಾಗ ಸಿಗೋದು ಆಲ್ಮೋಸ್ಟ್ ಆಲ್ ರೇಯರ್. ಇವಾಗೆಲ್ಲ ದೊಡ್ಡ ದೊಡ್ಡ ಗೋಡೆ ಅಂಟಿಸ್ಕೊಳೋರು ರಿಚ್ ಪರ್ಸನ್ಸ್ ಎಲ್ಲ ಆಗ್ಬಿಟ್ಟಿದ್ದಾರೆ ಇವಾಗ. ಈ ಥರವೆಲ್ಲ ಯಾರೂ ತಗೊಳಕ್ಕೆ ಹೋಗೋದಿಲ್ಲ. ಓಕೆ, ಇನ್ನೂ ಝೊಮ್ಯಾಟೊ ಆರ್ಡ್ರ್ ಮಾಡಿದ್ದು ಬಂದಿಲ್ಲ. ಅವ್ರು ಫೋನ್ ಮಾಡಿದರೆ ಇನ್ನೂ ಎಲ್ಲಿದ್ದೀವಿ, ಹೋಟೆಲಲ್ಲಿದ್ದೀವಿ, ಬರ್ತಾ ಇದ್ದೀವಿ ಮೇಡಮ್ ಅಂತ ಹೇಳ್ತವ್ರೆ. ಅವ್ರಿಗೂ ಇರಬೇಕಲ್ಲ, ಅವರೆಲ್ಲ ಕಡೆ ಆರ್ಡ್ರ್ ಕೊಟ್ಟು ಟೈಮ್ ಸರಿಯಾಗಿ ಆಗಿಲ್ಲ ಅಂತ ಯಾರೂ ಬೈಯಕ್ಕೆ ಹೋಗಬೇಡಿ. ಪಾಪ ಝೊಮ್ಯಾಟೊ ಆರ್ಡ್ರ್ ಆಗಲಿ, ಡೊಮಿನೋಸ್ ಆಗಲಿ, ಅದಕ್ಕೆ ಆಗಲಿ ಆರ್ಡ್ರ್ ಕೊಡೋಕೆ ಬಂದರೆ ಪಾಪ ಅವರು ನೂರ ಎಂಟು ಕಷ್ಟಗಳಿರುತ್ತೆ. ಸೊ ನಾವು ಅರ್ಥ ಮಾಡ್ಕೋಬೇಕು.
ಓಕೆ.
ಝೊಮ್ಯಾಟೊ ಆರ್ಡರ್ ಬಂತು. ಇವಾಗ ತೆಗೆದು ಊಟ ಮಾಡಿ ಹೋಗ್ಬೇಕು ಊರಿಗೆ. ನೋಡುವ ಹೇಗಿದೆ ಟೇಸ್ಟ್. ಇದು ಯಾವ ಹೋಟೆಲ್ not ಅಂದರೆ ಝೊಮ್ಯಾಟೊದಲ್ಲಿ ಒಂದೇ ಹೋಟೆಲ್ ಅಂತ ಇರಲ್ಲ ಗೈಸ್, ನಾವು ಯಾವ ಹೋಟೆಲಿಂದ ತರಿಸ್ಬೇಕು ಅದನ್ನ ಆರ್ಡ್ರ್ ಕೊಟ್ಟರೆ.
ಹೋಗಿ ಏನು ಆರ್ಡ್ರ್ ಮಾಡಿರ್ಬೋದು ಗೆಸ್ ಮಾಡಿ ಗೈಸ್. ಸ್ವಾತಿ ಅವರೇ, thank you ನನಗೆ ಫುಡ್ ಕಳಿಸ್ಕೊಟ್ಟಿದ್ದಕ್ಕೆ. ಓಕೆ, ಇವಾಗ ಟೇಸ್ಟ್ ಮಾಡುವ. ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ರಿವ್ಯೂ ಕೊಡ್ತೀನಿ ಗೈಸ್. ಬಾಯ್. ಫುಡ್ ತರಿಸಿದ್ರು ಸ್ನ್ಯಾಪ್ ಹಾಕೋದು ಕಂಪಲ್ಸರಿ ಗೈಸ್, because ಅದು ಹೆಣ್ಮಕ್ಳಿಗೆ ಮ್ಯಾಂಡೇಟ್ರಿ ಆಗಿಬಿಟ್ಟಿದೆ ಇವಾಗ ಸ್ನ್ಯಾಪ್ ಹಾಕೋದು. ನಾವು ಇವಾಗ ಸ್ನ್ಯಾಪ್ ಹಾಕುವ.
ಆಯಿತು, ಇವಾಗ ಬೇಗ ಬೇಗ ರೆಡಿಯಾಗಿ ನಾವು ಹೋಗಬೇಕು ನಮ್ಮ ಬಸ್ ಕಡೆ. ಅದಾದಮೇಲೆ ನಾನು ಬಂದಿದ್ದು ನಮ್ಮ ಬಸ್ ಕಡೆ. ಬಸ್ ಒಳಗೆ ಹತ್ತಿ ಹೋಗಿ ಸೀಟ್ ಹಿಡ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದೆ ನಮ್ಮ ಎರೆಚಿಕ್ಕನಹಳ್ಳಿಗೆ. ಇದು ನಮ್ಮೂರು ಎರೆಚಿಕ್ಕನಹಳ್ಳಿ ಗೈಸ್. ಅದರಲ್ಲೂ ಇದು ನಮ್ಮ ಹಟ್ಟಿ.
ಹುಲಿ ಏನು ಮಾಡಕತ್ತಿ Mummy? Three two one. Hi guys, welcome back to. ಮತ್ತೇನಪ್ಪ welcome back ಕೊಡೋದಂದರೆ, ನಿನ್ನೆ ಲೇಟಾಗಿ ಬಂದೆ. ಸೊ ನಿನ್ನೆ ವಿಡಿಯೋ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಇತ್ತು. ಅಂದರೆ ದನ ಚಾಕ್ರಿ ಅದು ಇದು ಅಂತಂದು ನಮ್ಮ ಪಪ್ಪ ಬೈಯೋಕ್ಕೆ ಸ್ಟಾರ್ಟ್ ಮಾಡಿತು. ದನದ್ದು ಏನಾದರೂ ಕೆಲಸ ಮಾಡ್ಬೇಕಾದ್ರೆ ನಮ್ಮಪ್ಪ ವೀಡಿಯೋ ಗಿಡ ಏನೂ ಮಾಡೋ ಹಾಗಿಲ್ಲ.
Why? I don't understand.
ಮಾಡ್ತೀನಿ ಅದು ಒಂದು ಸಲ, ಬಟ್ ನಮ್ಮಪ್ಪ ಇದ್ದಾಗ ಮಾಡಬೇಕು. ಇವಾಗ ಇಲ್ಲಿ ಹೊಲಕ್ಕೆ ಬಂದಿರ್ತೀನಿ, ನಮ್ಮಮ್ಮ ಹುಲ್ಲು ಕೊಯ್ಯಕ್ಕೆ ಬಂದಿತ್ತು ಅಂತ. ಸೊ ಇವಾಗ ನಮ್ಮಮ್ಮನ ಕರ್ಕೊಂಡು ವಾಪಸ್ ಮನೆಗೆ ಹೋಗಬೇಕು. ಇದೇ ಗೈಸ್ ಇವತ್ತಿನ ವ್ಲಾಗು. ನನ್ನ ಬ್ಯಾಕ್ ಸೈಡೆಲ್ಲ ಹೊಲ ಇದೆ, ಭತ್ತದ ಹೊಲ. ಈ ಕಡೆ ಎಲ್ಲ ಇವಾಗ ಭತ್ತ ಜೋರು ಗೈಸ್. ರೀಸೆಂಟಾಗಿ ನಾಟಿ ಮಾಡಿದ್ದಾರೆ. ನಮ್ಮಮ್ಮ ಅಲ್ಲಿ ಹುಲ್ಲು ಕೊಯ್ತೈತಿ, ತೋರಿಸ್ತೀನಿ ನಿಮಗೆ. ಅಮ್ಮ ಏ ಇದಕ್ಕೂ ವಿಡಿಯೋ ಮಾಡ್ಕೊಂಬರ್ತೀಯ ನೀನು ಅಂತ ಅಂತತಿ. ಇವಾಗ ನೋಡುವ ನಮ್ಮಮ್ಮ ಏನಾಗುತ್ತೆ ಅಂತ. ಓ ಬಿಸಿಲಲ್ಲಿ ಗೈಸ್ ಒಬ್ಬರೇ ಕೊಯ್ತಿದ್ದಾರೆ, ಹುಳ ಹುಪ್ಳಿನೂ ಆಗಿಲ್ಲ ಏನಿಲ್ಲ. ದನಿಗೆ ಕೊಡ್ಬೇಕಲ್ಲ ಮತ್ತೆ ಊಟ, ಅದಕ್ಕೆ. ಮಮ್ಮಿ ಹಾಯ್ ಮಾಡಿ ನಮ್ಮ ವ್ಲಾಗಿಗೆ.
ಮರಗಿತ್ತಿ ನಂದ ನನ್ಗೆ.
ಅದೇ ನನಗೆ ಆಗೈತಂತದ್ದು ನಮ್ಮಮ್ಮ. ಅಮ್ಮ ಹುಳ ಉಪ್ಪಡಿ ಇರಂಗಿಲ್ಲ ನಮ್ಮ, ಮತ್ತು ಒಬ್ಬಳೇ ಕುತ್ಕೊಂಡು ಕೊಯ್ತಿದೀಯ?
ಯಾರನ್ನ ಕರ್ಕೊಂಬರ್ಲಿ?
ನಾನು ಕರ್ಕೊಂಬರ್ಕಿತ್ತು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಮ್ಮಮ್ಮಗೆ ನೀರು ಬೇಕಂತೆ. ಸೊ ಮತ್ತೆ ಮನೆಗೆ ಹೋಗ್ಬೇಕು ಇವಾಗ. ಮತ್ತೆ ಮನೆಗೆ ಹೋಗಿ ನೀರು ತುಂಬ್ಕೊಂಡು ಬರುವ. ಮುಂಚೆನೇ ಹೇಳಿದ್ರೆ ತಗೊಂಡೇ ಬರ್ತಿದ್ದೆ. ನಮ್ಮಮ್ಮ ಈಗ ಮತ್ತೆ ಇಲ್ಲಿ ತನಕ ಬಂದ್ಮೇಲೆ ಮತ್ತೆ ವಾಪಸ್ ಕಳಿಸ್ತೈತಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
A few moments later.
Bottle ತುಂಬ್ಕೊಂಡು ಬಂದೆ. ಇವಾಗ ಹೋಗಿ ನಮ್ಮ ಮಮ್ಮಿಗೆ ಕೊಡಬೇಕು. ಇವತ್ತು ಇವತ್ತು ಫುಲ್ ಹೇಳಿ ಮನೇಲೆ ಗೈಸ್, ನಾನು ಹಾಸ್ಟೆಲ್ಗೆ ಹೋಗಿಲ್ಲ. ಇವತ್ತು ಹೋಗಲ್ಲ, ನಾಳೆನೂ ಹೋಗ್ತೀನೋ ಅನ್ನೋ ಡೌಟು. ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು, ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಿಲ್ಲ ನಿನ್ನೆ.
ನೋಡುವ, ಇವತ್ತಾದರೆ ಹೋಗುವ, ಇಲ್ಲ ಒಂದು ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ತಗೊಂಡು ಮಲಗುವ ಅಷ್ಟೇ.
ಅಷ್ಟೇ. ಬರೀ ಇಂಥದೆಯಾ?
ನಮ್ಮ ಮಮ್ಮಿ ಎಲ್ಲೋಯ್ತು? ಹೂ, ಇನ್ನೂ ದೂರ ಇದೆ. ಅಷ್ಟೇ ಗೈಸ್. ಮಮ್ಮಿ ಯಬ್ಬ ಇತ್ತ ಇತ್ತಾಗ ಬೀಳುತ್ತೆ. ಹಲೋ ಗೈಸ್, ಇವಾಗ ಫೈವ್ ಟ್ವೆಂಟಿ ಟೂ ಈವ್ನಿಂಗ್ ಆಗಿದೆ. ಇವಾಗ ಸ್ನಾನ ಮಾಡಿ ರೆಡಿಯಾಗಿ ಬಂದೆ. ಪೂಜೆ ಮಾಡ್ಬೇಕು ಇವಾಗ. ಮಧ್ಯಾಹ್ನ ಎಲ್ಲ ವಿಡಿಯೋ ಮಾಡ್ಕೊಳಕ್ಕೆ ಆಗಿಲ್ಲ, because phone switch off ಆಗಿತ್ತು, ಕರೆಂಟ್ ಬೇರೆ ಇರಲಿಲ್ಲ. ಸೊ that's why ಮಧ್ಯಾಹ್ನ ಎಲ್ಲ ಏನೇನು ಮಾಡಿದ್ವಿ ಅಂತ ಮಾಡೋಕ್ಕಾಗಿಲ್ಲ. ಗೈಸ್, ಫೈನಲಿ ಪೂಜೆ ಮುಗೀತು. ಔಟ್ಪುಟ್ ಹೀಗಿದೆ. ಔಟ್ಪುಟ್ ಅಂತೀನಲ್ಲ ಅಂತ ಅನ್ಕೊಂಡ್ರೆ, because ನಾವು ಕೋಡಿಂಗ್ನವರು. ಸೊ ಇವಾಗ ಸಗಣಿ ಬುಟ್ಟಿಗೆ ಒಗೆಯಕ್ಕೆ ಹೋಗಬೇಕು, ಅಲ್ಲಿ ಹೋಗುವ.
ಪೂಜೆ ಮುಗಿಸ್ಕೊಂಡು ನಾನು ಬಂದಿದ್ದೆ ನಮ್ಮ ದನ ಕಟ್ಟೋ ಹತ್ರ. ಬಂದಮೇಲೆ ಬೆಳಗ್ಗೆ ಮೂರು ಹೊರೆ ತಂದಿದ್ದು ಹಾಗೆ ಇತ್ತು. ಅಣ್ಣ ಮಮ್ಮಿ ಸಗಣಿ ಪುಟ್ಟಿ ರೆಡಿ ಮಾಡಿ ನನ್ನ ತಲೆ ಮೇಲೆ ಹೊರಸೆ ಬಿಟ್ಟು ಇವಾಗ ನಾವು ನಡ್ಕೊತ ನಮ್ಮ ತಿಪ್ಪಿ ಕಡೆ ಹೋಗ್ತಾ ಇದ್ದೀವಿ. ಅದಾದಮೇಲೆ ನಾವು ಬಂದಿದ್ದೆ ನಮ್ಮ ದನಿ ಮನೆಗೆ. ನಮ್ಮಮ್ಮ ಆಲ್ರೆಡಿ ದನ ಕಟ್ಟಿ ಒಳಗಡೆ ಮೇವು ಹಾಕ್ಬಿಟ್ಟಿತ್ತು. ಇವಾಗ ನಮ್ಮ ಡ್ಯೂಟಿ ಸ್ಟಾರ್ಟ್ ಮಾಡ್ಕೋಬೇಕು. ಹಾಲು ಕರೆದಿದ್ದೇನೋ ಆಯಿತು, ಇವಾಗ ಡೈರಿಗೆ ಹೋಗಿ ಹಾಕಿ ಬರಬೇಕು. ನಮ್ಮ ಸಂತುಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ಆ್ಯಂಡ್ ನಮ್ಮ ಸಂತು ಬಂದೇ ಬಿಟ್ಟ. ಹೋಗ್ತಾ ಇದ್ದೀವಿ ಇವಾಗ. ಆ್ಯಂಡ್ ಹೋಗ್ತಾ ಇರುವಾಗ ನಮ್ಮ ತಮ್ಮ ಅವರು ಕ್ಯಾಮ್ರಾ ನೋಡಿ ನಾಚ್ಕೊಂತ ಇದ್ರು. ಅದನ್ನ ನೋಡ್ಕೊಂಡು ಬರೋಷ್ಟರಲ್ಲಿ ಫುಲ್ಲು ಲೈನ್ ಹಚ್ಬಿಟ್ಟಿತ್ತು. ಅದಕ್ಕೆ ನಮ್ಮ ತಮ್ಮ ಏನು ಹೇಳ್ದ ಅಂದರೆ,
ಹಾಕೊಡ್ತಿ? ಹ್ಞೂ, ಬಾರ ಮೋಟೋ.
ಇವತ್ತು ನಮ್ಮ ಏರಿಯಾದಲ್ಲಿ ಹಿರಿಯರ ಪೂಜೆ ಇತ್ತು. ಸೊ ಅದಕ್ಕೆ ಲೈಟಿಂಗ್ಸ್ ಜಿಗಿ ಜಿಗಿ ಅಂತ ಇದ್ದಾವೆ.
ಓಕೆ ಗೈಸ್, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe my Rashmi Ramesh Uppar YouTube channel. Okay, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಯಾವ ಬೇಕು, ಯಾವ ಥರ ಬೇಕು ಅಂತ ಕಮೆಂಟ್ ಮಾಡಿ. Thank you for watching. Bye bye ಹೇಳು, ಬಾಯ್.